ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ ಸಮಾಜಮುಖಿ. ಕತ್ತಲಗೂಡಾದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಎಪಿಎಂಸಿ ಮಾರುಕಟ್ಟೆ. ಪುರಸಭೆಯವರ ನಿರ್ಲಕ್ಷ್ಯದಿಂದ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಸಾಕಷ್ಟು ಬೀದಿ ದೀಪದ ಕಂಬಗಳು ಇದ್ದರೂ ಕೂಡ ಅದರಲ್ಲಿ ಬೆಳಕು ಕೊಡುವ ದೀಪಗಳಿಲ್ಲ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಬೆಳಕು ಕೊಡುವಂತಹ ಕೆಲಸ ಮಾಡಬೇಕಾಗಿದೆ. ಕತ್ತಲಿನಿಂದ ಬೆಳಕು ತರುವ ಜವಾಬ್ದಾರಿ ಯಾರದು ಎಂದು ವರ್ತಕರಾದ ಈರಣ್ಣ ಅಕ್ಕೂರ್ ತಿಳಿಸಿದರು.
ನಿಷೇಧ ಹೇರುವ ಸರಕಾರ ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ.
ಲಕ್ಷ್ಮೇಶ್ವರ ಪಟ್ಟಣದ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಇದ್ದೀವಿ. ಯಾಕಂತಂದರೆ ಇಲ್ಲಿ ಎ ಪಿ ಎಂ ಸಿ ರಾತ್ರಿ ಆದ ತಕ್ಷಣವೇ ಆ, ಕತ್ತಲದ ಗೂಡಾಗಿರುತ್ತೆ. ಈ ಬಗ್ಗೆ ನಮ್ಮ ಜೊತೆಗೆ ವರ್ತಕರಾಗಿರ್ತಕ್ಕಂಥ ಈರಣ್ಣ ಅಕ್ಕೂರ್ ಅವರು ಇದ್ದಾರೆ. ಏನು ಹೇಳ್ತಾರೆ ಅಂತ ಕೇಳೋಣ ಅವ್ರಿಗೆ. ಆ, ಈರಣ್ಣವರೇ, ರಾತ್ರಿ ಆದ ತಕ್ಷಣವೇ ಕತ್ತಲದ ಗೂಡಾಗಿರುತ್ತೆ ನಿಮ್ಮ ಎ ಪಿ ಎಂ ಸಿ. ಇದು ಇದಕ್ಕೇನು ಹೇಳ್ತೀರಿ?
ಬೇಗನೆ ಮುನ್ಸಿಪಾಲ್ಟಿ ಅವ್ರು ಲೈಟ್ ಹಾಕ್ಬೇಕು ರೀ. ಸ್ವಲ್ಪ ಭಾಳ ಮತ್ತು ಹಂಗೆ ಬಿಟ್ಕೊಂತ ಹೋದ್ರೆ ಕಳುವು ಗಿಳು ಆಗೋ ಚಾನ್ಸ್ ಇರ್ತವೆ. ಅದ್ರ ಸಂಬಂಧ
ಅಲ್ಲ, ಮೂರು ರ ಮೂರು ರಸ್ತೆಗಳಿದೆ. ಮೂರು ರಸ್ತೆಗೆ ಕೂಡ ಒಂದು ಲೈಟ್ ಇಲ್ಲ. ಇಲ್ಲಿ ನೋಂದಣಾಧಿಕಾರಿಗಳದ ಆ, ಕಾರ್ಯಾಲಯ ಇದೆ, ಇಲ್ಲಿ ಎ ಪಿ ಎಂ ಸಿ ಇದೆ. ಆ ಸೌಜನ್ಯಕ್ಕೆ ತಾವಾದರೂ ಕೂಡ ಒಂದು ಬೆಳಕಿನ ವ್ಯವಸ್ಥೆ ಮಾಡ್ಕೋಬೋದಿತ್ತು, ಆ, ಮಾಡಿಲ್ಲ. ಏನು ಹೇಳ್ತೀರಿ?
ಹೌದು
ಇಲ್ಲಿ ನೋಡಿ, ಅದು ನಾಲ್ಕು ಲೈಟ್ ಕಾಣಿಸ್ತಾ ಇದೆ, ಒಂದು ಅದರಲ್ಲಿ ಬೆಳಗಲ್ಲ ದೀಪ.
ಹೌದು, ಹತ್ತಿಲ್ಲ ರೀ ಅದೇ ಭಾಳ
ಏನು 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 ಅಂತೀರಿ ಇದಕ್ಕೆ? ಯಾರು ಜವಾಬ್ದಾರಿ ಇದಕ್ಕೆ?
ನಾವೆಲ್ಲ ಮುನ್ಸಿಪಾಲ್ಟಿ ಅಂಡರ್ನಾಗ ಐತ್ರಿ ಅದು.
ಹ್ಞೂ
ಮುನ್ಸಿಪಾಲ್ಟಿಯವ್ರು ಮೊನ್ನೆ ಹೋಗಿ ಹೇಳಿದ್ವಿ, ಹಾಕ್ತೀವಿ ಅಂದ್ರೆ ಹಾಕ್ಯಾರ ರೀ ಒಂದಿಷ್ಟು.
ಹ್ಞೂ ಹ್ಞೂ
ಮತ್ತು ಇನ್ನೂ ಈ ಲೈನ್ ಹಾಕ್ಬೇಕಾಯ್ತು ರೀ.
ಹ್ಞೂ ಹ್ಞೂ
ಇಲ್ಲೇ ಎ ಪಿ ಎಮ್ ಸಿಯವ್ರು ಒಂದು ಹಾಕ್ಯಾರ ರೀ.
ಹ್ಞೂ ಹ್ಞೂ ಏ ಇಲ್ಲ, ನಿನ್ನೆ ರಾತ್ರಿ ನಾವು ಬಂದಿದ್ವಿ, ಆ, ಯ- ಎಲ್ಲೂ ಲೈಟ್ ಇರಲಿಲ್ಲ.
ಇಲ್ಲೊಂದು ಇಲ್ಲೊಂದು ಲೈಟ್ ಐತೆ ನೋಡಿರಿ. ಹ್ಞೂ
ನಮ್ಮದು ಒಂದು ಗಾಡಿ ಬೆಳಕಷ್ಟೇ ಆ, ಇತ್ತು. ಏನಾದರೂ ಅವಘಡ ನಡೆದರೆ ಯಾರು ಜವಾಬ್ದಾರಿ ಇದಕ್ಕೆ?
ಬೇಗನೆ ಒಟ್ಟು ಲೈಟಿನ ವ್ಯವಸ್ಥೆ ಮಾಡಿ ಲೈಟ್ ವ್ಯವಸ್ಥೆ ಮಾಡ್ಬೇಕು ರೀ ಮುನ್ಸಿಪಾಲ್ಟಿ.
ಹಾಂ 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 ತಮ್ಮ ಎ ಪಿ ಎಮ್ ಸಿ ಯಾರು ಸಂಬಂಧಪಡ್ತಾರೆ ಇದಕ್ಕೆ? ಅದೇ ಹಾಂ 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 ಅವರು ಕೂಡ ಮಾತಾಡ್ಸೋಣ.
ಸೆಕ್ರೆಟ್ರಿ ಸರ್ ಅದಾರ,
ಈಗ ಏನು ಹೇಳ್ತೀರಿ ಏನು ಹೇಳ್ತೀರಿ?
ಮಾತಾಡ್ಸಿ. ಬೇಗನೆ ಒಟ್ಟು ಯಾವ್ದಾರ ರೈತ್ರಿಗೆ ಆಯ್ತು, ಇಲ್ಲಿ ಜನ ಅಡ್ಡಾಡೋರಿಗೆ, ನಮ್ಮ ಹಮಾರ ಪ್ಲಾಟ್ನವ್ರಿಗೆ, ಹೋಗೋರಿಗೆ ಬಗೋರಿಗೆ ಲೈಟಿನ ವ್ಯವಸ್ಥೆ ಬೇಗನೆ ಆಗ್ಬೇಕು ಅಂತಂದು ನಮ್ದು ಅನಿಸಿಕೆ.
Okay, thank you.